ಶ್ರೀಮಂತವಾಗಿಲ್ಲದೆ ಇದ್ರೂ ನೆಮ್ಮದಿಯಾಗಿತ್ತು ಭೈರವಿಪುರ. ಆದರೆ ಇದ್ದಕ್ಕಿದ್ದಂತೆ ಎಲ್ಲ ಬದಲಾಯಿತು. ಇಡೀ ಊರಿಗೆ ಒಂದು ಭಯಾನಕ ಕಾಯಿಲೆ ಬಂತು. ಅದೊಂಥರ ವಿಚಿತ್ರ ಕಾಯಿಲೆ. ಭಾಗೀರಥಿ ಅನ್ನೋ ಪುಟ್ಟ ಹುಡುಗಿಗೆ ಮೊದಲು ಕಾಣಿಸ್ಕೊಳ್ತು. ಮೈಯೆಲ್ಲ ಹುಣ್ಣಾಗಿ ದೊಡ್ಡ ದೊಡ್ಡ ಗಾತ್ರದ ಕಜ್ಜಿ ಆಯಿತು. ಅತಿಯಾದ ನೋವು ತುರಿಕೆಯಿಂದ ಭಾಗೀರಥಿ ತುಂಬಾನೇ ನರಳಾಡಿದ್ಲು. ಅಷ್ಟಕ್ಕೆ ನಿಂತಿದ್ರೆ ಏನೂ ತೊಂದರೆ ಇರಲಿಲ್ಲ. ಆದರೆ ಆ ವಿಚಿತ್ರ ರೋಗ ಅಂಟು ರೋಗದ ಹಾಗೆ ಆ ಮನೆಯವರಿಗೆಲ್ಲರಿಗೂ ಹರಡೋಕೆ ಶುರುವಾಯಿತು. ಭಾಗೀರಥಿಯ ತಂದೆ, ತಾಯಿ, ಅಕ್ಕ, ಅಣ್ಣ ಎಲ್ರಿಗೂ ಹರಡ್ತು. ಏನೇ ಕಾಯಿಲೆ ಬಂದರೂ ಗುಣ ಮಾಡೋ ಕಾಡಲ್ಲಿ ಸಿಗೋ ಬೇರಿನ ಕಷಾಯ ಕೂಡ ಈ ವಿಚಿತ್ರ ಕಾಯಿಲೆನ ವಾಸಿ ಮಾಡೋಕ್ಕಾಗಲಿಲ್ಲ. ಭಾಗೀರಥಿ ಮನೆಗೆ ಬಂದ ಕಾಯಿಲೆ ಕ್ರಮೇಣ ಇಡೀ ಊರಿಗೆ ಹರಡೋಕೆ ಶುರುವಾಯಿತು. ಊರಿನ ನಾಟಿ ವೈದ್ಯರು ಏನೇ ಔಷಧಿ ನೀಡಿದರೂ ಹುಣ್ಣು ಕಡಿಮೆ ಆಗಲಿಲ್ಲ. ಈ ಪರಿಸ್ಥಿತಿ ಕಂಡು ಸಾಹುಕಾರ ಧರ್ಮಣ್ಣ ದೂರದ ಕೇರಳದಿಂದ ಆಯುರ್ವೇದ ಪಂಡಿತರನ್ನ ಚಿಕಿತ್ಸೆಗಾಗಿ ಕರೆಸಿದ್ರು. ಊರ್ನವ್ರ ಪರಿಸ್ಥಿತಿ ಕಂಡು ಕೇರಳದಿಂದ ಬಂದಿದ್ದ ಕರೀಂ ಚಾಚಾ ಕಂಗಾಲಾದರು. ಅಂತಹ ವಿಚಿತ್ರ ಕಾಯಿಲೆನ ಅವರು ಎಂದೂ ಕಂಡಿರಲಿಲ್ಲ. ತಮ್ಮ ಬುದ್ಧಿಶಕ್ತಿಯೆಲ್ಲ ಖರ್ಚು ಮಾಡಿ ಕಾಯಿಲೆ ಗುಣಪಡಿಸೋ ಪ್ರಯತ್ನ ಮಾಡಿದ್ರು. ಆದರೆ ಯಾವುದೂ ಉಪಯೋಗಕ್ಕೆ ಬರಲಿಲ್ಲ. ಕೊನೆಗೆ ಊರ ಸಾಹುಕಾರ ಧರ್ಮಣ್ಣನ ಕರೆದು, ಇದು ಔಷಧಿಯಿಂದ ಗುಣ ಆಗೋದಲ್ಲ, ಊರು ದೇವರನ್ನ ಒಮ್ಮೆ ಕೇಳಿಸಿ ಅಂತ ಸಲಹೆ ನೀಡಿ ಕರೀಂ ಚಾಚಾ ಕೇರಳಕ್ಕೆ ವಾಪಸ್ಸಾದರು. ಆ ಹೊತ್ತಿಗಾಗಲೇ ಹುಣ್ಣು ಹೆಚ್ಚಾಗಿ ಊರಲ್ಲಿ ಅನೇಕರ ಸಾವಾಗಿತ್ತು. ಧರ್ಮಣ್ಣ ತಡ ಮಾಡದೆ ಊರ ದೇವಿ ಮಾರಮ್ಮನ ಗುಡಿ ಅರ್ಚಕರನ್ನ ಕರೆಸಿ ಊರಿಗೆ ಬಂದಿರೋ ಕಾಯಿಲೆಗೆ ಪರಿಹಾರ ಕೇಳ್ತಾರೆ. ಊರು ದೇವಿ ಮುನಿಸ್ಕೊಂಡು ಹೀಗೆಲ್ಲ ಆಗ್ತಿದೆ, ನಾಳೆ ಶುಕ್ರವಾರ ಮಾರಮ್ಮನ ಗುಡಿಲಿ ಮಹಾಯಾಗ ಮಾಡೋಣ, ಊರಿಗೆ ಬಂದಿರೋ ಕಾಯಿಲೆ ಕಸಾಲೆ ಎಲ್ಲವೂ ಗುಣ ಆಗಲಿ ಅಂತ ಊರವರೆಲ್ಲ ಸೇರಿ ಕೇಳ್ಕೊಳ್ಳೋಣ ಅಂತ ಸಲಹೆ ಕೊಡ್ತಾರೆ. ಅದರಂತೆ ಸಾಹುಕಾರ ಧರ್ಮಣ್ಣ ತಾವೇ ಮುಂದೆ ನಿಂತು ರಾತ್ರಿಡೀ ನಡೆಯೋ ಮಹಾಯಾಗನ ನಡೆಸ್ಕೊಡ್ತಾರೆ. ಇಡೀ ಊರಿಗೂರೇ ಮಾರಮ್ಮನ ಸನ್ನಿಧಿಗೆ ಬಂದು ಈ ರೋಗ ಊರಿಂದ ತೊಲಗೋ ಹಾಗೆ ಮಾಡು ಅಂತ ಕೇಳ್ಕೊತಾರೆ. ರಾತ್ರಿಡೀ ನಡೆಯೋ ಮಹಾಯಾಗ ಏನೋ ಚೆನ್ನಾಗೇ ಆಯಿತು. ಆದರೆ ಊರಲ್ಲಾಗ್ತಿದ್ದ ಸಾವು ನಿಲ್ಲೋದಿಲ್ಲ. ಊರಿನ ಸಾಹುಕಾರರಿಗೆ, ಹಿರಿಯರಿಗೆ ಮುಂದೆ ಏನು ಮಾಡೋದು ಅನ್ನೋ ಚಿಂತೆ ಅತಿಯಾಗಿ ಕಾಡುತ್ತೆ.
ಇದೆಲ್ಲವನ್ನು ಕಂಡು ನೊಂದಿದ್ದ ಊರಿನ ಹಿರಿಜೀವ ಕೃಷ್ಣಪ್ಪ ಮಾರಮ್ಮನ ಗುಡಿ ಎದುರು ಕಣ್ಣೀರು ಹಾಕ್ತಾ ಕೂತಿತ್ತು. ದೇವಸ್ಥಾನದ ಅರ್ಚಕರು ಪೂಜೆ ಮುಗಿಸಿ ಮನೆಗೆ ಹೋಗಿದ್ರಿಂದ ಅಲ್ಲಿ ಯಾರೂ ಇರಲಿಲ್ಲ. ಅದೇ ಸಮಯಕ್ಕೆ ಅಲ್ಲಿಗೆ ವಯಸ್ಸಾದ ಮಹಿಳೆಯೊಬ್ಬಳು ಬಂದ್ಲು. ನೋಡೋಕೆ ತುಂಬಾನೇ ವಯಸ್ಸಾದಂತಿತ್ತು. ತಲೆ ಕೂದಲೆಲ್ಲ ಬಿಳಿ ಬಣ್ಣಕ್ಕೆ ತಿರುಗಿತ್ತು. ಅಜ್ಜಿ ಅಳ್ತಾ ಕೂತಿದ್ದ ಕೃಷ್ಣಪ್ಪನ ಬಳಿ ಬಂದು, ಏನಪ್ಪ ದೊರೆ, ಊರಿನ ಕಷ್ಟ ಬಗೆಹರಿಸೋ ದಾರಿ ಗೊತ್ತಿದ್ರೂ ದೇವಿ ಮುಂದೆ ಕಣ್ಣೀರು ಹಾಕ್ತಾ ಇದೆಯಲ್ಲ, ನಾನೇ ಬಂದು ನೆನ್ಪು ಮಾಡ್ಬೇಕೇನು ನಿನಗೆ ಅಂತ ಕೇಳಿದ್ಲು. ಆ ಅಜ್ಜಿನ ಯಾವತ್ತೂ ಆ ಊರಲ್ಲಿ ನೋಡೇ ಇರಲಿಲ್ಲ ಕೃಷ್ಣಪ್ಪ. ಆ ಮಹಿಳೆ ಯಾರಿರ್ಬೋದು ಅನ್ನೋ ಸಂದೇಹದ ಕಣ್ಣಲ್ಲೇ ಆಕೆನ ನೋಡ್ತಾ ಕೂತಿದ್ದ. ಊರು ಸ್ಮಶಾನ ಆಗೋ ಮುಂಚೆ ನೆನಪು ಮಾಡ್ಕೋ, ಇಲ್ಲ ಅಂದರೆ ಊರಿಗೆ ಊರೇ ನಾಶ ಆಗುತ್ತೆ ಅಂತ ಹೇಳಿ ಹಾಗೇ ಹೊರಟು ಹೋಗ್ತಾಳೆ ಅಜ್ಜಿ. ಆಕೆ ಹೇಳಿದ ಮಾತನ್ನ ಹಾಗೇ ಆಲೋಚನೆ ಮಾಡ್ತಿದ್ದ ಕೃಷ್ಣಪ್ಪ. ಆಕೆ ಅಲ್ಲಿಂದ ಹೋದರೂ ಆಕೆ ಯಾರಿರ್ಬೋದು ಅನ್ನೋ ಸಂದೇಹ ಮಾತ್ರ ಕೃಷ್ಣಪ್ಪನ ಮನಸ್ಸಿಂದ ಹೋಗಿರಲಿಲ್ಲ. ಕೂಡಲೇ ಅವಳ ಜೊತೆ ಇನ್ನೊಂದಷ್ಟು ಮಾತಾಡಬೇಕು ಅನಿಸಿ ದೇವಸ್ಥಾನದ ಸುತ್ತಮುತ್ತ ತುಂಬಾ ಹುಡ್ಕಾಡ್ದ. ಆಕೆ ಎಲ್ಲೂ ಕಾಣಲಿಲ್ಲ. ಮಧ್ಯಾಹ್ನದ ಸುಡು ಬಿಸಿಲು, ಸುತ್ತಮುತ್ತ ಯಾರೂ ಇಲ್ಲದ ನಿಶ್ಶಬ್ದವಾದ ವಾತಾವರಣ, ಅದರ ಮಧ್ಯೆ ವಯಸ್ಸಾದ ಅನಾಮಿಕ ಮಹಿಳೆ, ಇದೆಲ್ಲವೂ ವಿಚಿತ್ರ ಅನುಭವ ಕೊಡೋಕೆ ಶುರು ಮಾಡಿತು ಕೃಷ್ಣಪ್ಪನಿಗೆ. ಇದ್ದಕ್ಕಿದ್ದಂತೆ ಆತನಿಗೆ ಮೈಯೊಳಗೆ ಯಾವುದೋ ಅಗೋಚರ ಶಕ್ತಿ ಒಳನುಗ್ಗಿ ಅವನನ್ನು ಎಲ್ಲಿಗೋ ಕರೆದೊಯ್ಯೋ ಹಾಗಾಯಿತು. ದೇವಸ್ಥಾನದಿಂದ ಹೊರಬಿದ್ದು ಆ ಸುಡೋ ಬಿಸಿಲಲ್ಲಿ ಯಾವುದೋ ದಿಕ್ಕಿಗೆ ನಡೆಯೋಕೆ ಶುರು ಮಾಡ್ದ. ತಾನು ಎಲ್ಲಿಗೆ ಹೋಗ್ತಿದ್ದೀನಿ ಅನ್ನೋದು ಗೊತ್ತಾಗದೇ ಇರೋ ಹಾಗೆ ನಿರಂತರವಾಗಿ ನಡ್ಕೊಂಡು ಹೋಗ್ತಾನೆ ಕೃಷ್ಣಪ್ಪ. ಮೈ ಮೇಲೆ ಪರಿವೆಯೇ ಇಲ್ಲದೆ ನಡ್ಕೊಂಡು ಹೋಗಿ ನಿಂತಿದ್ದು ಊರಿನ ಬೆಟ್ಟದ ತುದಿಯಲ್ಲಿ. ಅಲ್ಲಿ ಹೋಗಿ ನಿಂತವನಿಗೆ ಕೂಡಲೇ ಎಚ್ಚರ ಆಗತ್ತೆ. ಕೃಷ್ಣಪ್ಪನಿಗೆ ಆ ಜಾಗ ನೋಡಿದ ಕೂಡಲೇ ಏನೋ ನೆನಪಾಗಿ ಸೀದಾ ಸಾಹುಕಾರರ ಮನೆಗೆ ಹೋಗ್ತಾನೆ. ಸಾಹುಕಾರ ಹತ್ರ ತಾನು ದೇವಸ್ಥಾನಕ್ಕೆ ಹೋಗಿದ್ದು, ಅರಿವಿಲ್ಲದೆ ನಡ್ಕೊಂಡು ಹೋಗಿ ಊರ ಬೆಟ್ಟದ ತುದಿಗೆ ನಿಂತಿದ್ದು ಎಲ್ಲ ವಿಷಯ ಹೇಳ್ತಾನೆ. ಇದೆಲ್ಲದರ ಜೊತೆಗೆ ಆತನಿಗೆ ನೆನಪಾದ ಹಳೆಯ ಘಟನೆಯೊಂದನ್ನು ಹೇಳ್ತಾನೆ. ಅದು 90 ವರ್ಷಗಳ ಹಿಂದಿನ ವಿಚಾರ. ಆಗಿನ್ನೂ ಕೃಷ್ಣಪ್ಪ 7-8 ವರ್ಷದ ಚಿಕ್ಕ ಹುಡುಗ. ಆಗೆಲ್ಲ ಊರಿನ ಮಾರಮ್ಮ ದೇವಿಯ ಮೂರ್ತಿಯನ್ನು ಮರದಲ್ಲಿ ಕೆತ್ತನೆ ಮಾಡಿಸಿ ಅದಕ್ಕೆ ದೇವಿ ಪ್ರಾಣ ಪ್ರತಿಷ್ಠೆ ಮಾಡಿ ಊರಿನ ಗಡಿಯಲ್ಲಿರೋ ಬೆಟ್ಟದ ತುದಿಗೆ ಮೆರವಣಿಗೆ ಮೂಲಕ ಮೂರ್ತಿ ತಗೊಂಡು ಹೋಗ್ತಿದ್ರು.
ಅದೇ ರೀತಿ ಪಕ್ಕದ ಮಂಕಳಾಪುರದ ಮಾರಮ್ಮ ದೇವಿ ಮೂರ್ತಿಯನ್ನು ಕೂಡ ಮರದ ಕೆತ್ತನೆ ಮಾಡಿಸಿ ಪ್ರಾಣ ಪ್ರತಿಷ್ಠೆ ಮಾಡಿ ಬೆಟ್ಟದ ತುದಿಗೆ ಮೆರವಣಿಗೆ ಮೂಲಕ ತಂದು ಎರಡೂ ದೇವಿಯರನ್ನು ಒಟ್ಟಿಗೆ ಒಂದೇ ಗದ್ದುಗೆಯಲ್ಲಿ ಪ್ರತಿಷ್ಠಾಪಿಸಿ ಎರಡೂ ಊರು ನೆಮ್ಮದಿಯಿಂದಿರಲಿ ಅಂತ ಎರಡೂ ಊರಿನ ಜನರು ಒಟ್ಟಾಗಿ ಜಾತ್ರೆ ಮಾಡ್ತಿದ್ರು. ಭೈರವಿಪುರದ ಮಾರಮ್ಮ ಹಾಗೆ ಮಂಕಳಾಪುರದ ಮಾರಮ್ಮ ಎರಡು ಅಕ್ಕ ತಂಗಿಯರು. ಪ್ರತಿ ವರ್ಷ ಹೀಗೆ ಜೋಡು ಮಾರಮ್ಮನ ಉತ್ಸವ ಆಗ್ತಿತ್ತು. ಎರಡೂ ಊರು ಸುಭಿಕ್ಷವಾಗಿತ್ತು. ಒಂದು ವರ್ಷ ಆ ಊರಿನ ಸಾಹುಕಾರರು, ಇನ್ನೊಂದು ವರ್ಷ ಈ ಊರಿನ ಸಾಹುಕಾರರು, ಹೀಗೆ ಇಬ್ಬರೂ ಸೇರಿ ಉತ್ಸವದ ಯಜಮಾನಿಕೆ ವಹಿಸಿ ಧಾಮ್ ಧೂಮ್ ಅಂತ ಉತ್ಸವ ನಡೆಸ್ತಿದ್ರು. ಆದರೆ ಒಂದು ವರ್ಷ ಎರಡೂ ಊರಿನವ್ರಿಗೂ ಜಗಳ ಆಯಿತು. ಆ ಸಲ ಭೈರವಿಪುರದ ಸಾಹುಕಾರರು ಮೈಲಾರಪ್ಪನವರು ಉತ್ಸವದ ಯಜಮಾನಿಕೆ ವಹಿಸ್ಬೇಕಿತ್ತು. ಆದರೆ ಆ ಊರಿನ ನಂಜುಂಡಪ್ಪನವರಿಗೆ ಪ್ರತಿ ವರ್ಷನೂ ಅವರೇ ಉತ್ಸವದ ಯಜಮಾನಿಕೆ ವಹಿಸೋ ಆಸೆ ಇತ್ತು. ಅಷ್ಟು ವರ್ಷ ಸುಮ್ಮನಿದ್ದವರು ಆ ಒಂದು ವರ್ಷ ಜೋರಾಗಿ ಜಗಳ ತೆಗೆದ್ರು. ನಿನಗಿಂತ ನಾನೇ ಶ್ರೀಮಂತ, ನಾನೇ ಪ್ರತಿ ವರ್ಷ ಯಜಮಾನಿಕೆ ವಹಿಸ್ಬೇಕು ಅನ್ನೋ ಜಗಳಕ್ಕೆ ಬಿದ್ದರು ನಂಜುಂಡಪ್ಪನವರು. ನೋಡೋವರೆಗೂ ನೋಡಿ ಮೈಲಾರಪ್ಪನವರು ಕೂಡ ಜಗಳ ಶುರು ಮಾಡಿದರು. ಎರಡೂ ಊರಿನವರಿಗೂ ಗಲಾಟೆ ಆಗಿ ಆ ವರ್ಷದಿಂದ ಜೋಡು ಮಾರಮ್ಮನ ಉತ್ಸವ ಅಲ್ಲಿಗೆ ನಿಂತು ಹೋಯಿತು. ಇದು ಒಳ್ಳೆ ಬೆಳವಣಿಗೆ ಅಲ್ಲ, ಇದರಿಂದ ಸಮಸ್ಯೆ ಆಗತ್ತೆ ಅಂತ ಆಗಿನ ಅರ್ಚಕರು ಹೇಳಿದರು. ಆದರೆ ಯಾರೂ ಕೇಳಲಿಲ್ಲ. ಈಗಾಗ್ತಿರೋ ಸಮಸ್ಯೆಗೆ ನಿಂತು ಹೋಗಿರೋ ಜೋಡು ದೇವಿಯರ ಉತ್ಸವನೇ ಕಾರಣ. ಮತ್ತೆ ಈ ವರ್ಷದಿಂದ ಅದನ್ನು ಶುರು ಮಾಡಿದರೆ ಊರಿಗೆ ಯಾವ ಕಾಯಿಲೆನೂ ಬರೋದಿಲ್ಲ ಅಂತ ಹೇಳ್ತಾನೆ ಕೃಷ್ಣಪ್ಪ. ಯಾವುದೋ ಕಾಲದಲ್ಲಿ ತಾನು ಚಿಕ್ಕೋನಿದ್ದಾಗ ನಡೆದ ಘಟನೆ ಈಗ ನೆನಪಾಗಿದೆ ಅಂದರೆ ಅದು ಅಮ್ಮನಿಂದಲೇ ಇರಬೇಕು ಅನ್ನೋ ನಿರ್ಧಾರಕ್ಕೆ ಇಬ್ಬರೂ ಬರ್ತಾರೆ. ಕೂಡಲೇ ಇಬ್ಬರೂ ಸೇರಿ ಮಂಕಾಳಪುರಕ್ಕೆ ಹೋಗ್ತಾರೆ. ಅಲ್ಲಿ ಅವರಿಗೊಂದು ಅಚ್ಚರಿ ಕಾದಿರುತ್ತೆ. ಈ ಊರಿಗೆ ಬಂದ ಹಾಗೆ ವಿಚಿತ್ರ ಕಾಯಿಲೆ ಆ ಊರಿಗೂ ಬಂದಿತ್ತು. ಇನ್ನು ತಡ ಮಾಡಬಾರ್ದು ಅನ್ನೋ ನಿರ್ಧಾರಕ್ಕೆ ಬಂದು ಆ ಊರಿನವ್ರಿಗೂ ಈ ಎಲ್ಲ ಘಟನೆ ತಿಳಿಸಿ ನಿಂತು ಹೋದ ಉತ್ಸವ ಮತ್ತೆ ಶುರು ಮಾಡೋ ತಯಾರಿ ಮಾಡ್ತಾರೆ. ಇದಾಗಿ ಒಂದು ವಾರದೊಳಗೆಲ್ಲ ಜೋಡು ಮಾರಮ್ಮನ ಉತ್ಸವ ಎರಡೂ ಊರವರು ಸೇರಿ ಭಕ್ತಿಯಿಂದ ಮಾಡ್ತಾರೆ. ಉತ್ಸವ ಮುಗಿದು ಕೆಲವೇ ಕೆಲವು ದಿನಕ್ಕೆ ಎರಡೂ ಊರಿಗೂ ಬಂದಿದ್ದ ಕಾಯಿಲೆ ನಿಧಾನವಾಗಿ ಕಡಿಮೆ ಆಗುತ್ತೆ. ಊರಿನವರೆಲ್ಲ ಗುಣ ಆಗ್ತಾರೆ. ಕೊನೆಗೂ ಭೈರವಿಪುರಕ್ಕೆ ಬಂದಿದ್ದ ನಿಗೂಢ ಕಾಯಿಲೆಯಿಂದ ಮುಕ್ತಿ ಸಿಗುತ್ತೆ.